ನಾವು ನಯವಾಗಿರುತ್ತೆ ಅಂತ ಹೇಳೋದ್ರಲ್ಲಿ ನಾನು ನೋಡಿದಾಗ ಇದು ತುಂಬ ಚೆನ್ನಾಗಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಮತ್ತು ಯಾವುದಕ್ಕೂ ಈ ಅವಕಾಡೋದಲ್ಲಿ ಇದರಲ್ಲಿ ಯಾವುದೋ ಡಿಫ್ರೆಂಟ್ ಆಗಿ ಇದರಲ್ಲೇನು ಸ್ಪೆಷಲ್ ಆಗಿ ಉಂಟು ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಮ್.
ಇದ್ರದ್ದು ಲುಕ್ಕು ಸ್ಪೆಷಲು, ಸೀಡ್ ಇಲ್ಲ ಅನ್ನೋ ಸ್ಪೆಷಲು, ಈ ಮಳೆನಲ್ಲಿ ಬರ್ತದೆ, ಇಂಥ ಒಳ್ಳೆ ಜಾಗಗಳಲ್ಲಿ ಸರ್ವೈವ್ ಆಗುತ್ತೆ ಅನ್ನೋದು ಈ ಥರದ್ದು ಇದ್ರ ಸ್ಪೆಷಾಲಿಟಿ.
ಮತ್ತೆ ಕಲರ್ ರೆಡ್ ಬರುತ್ತೆ ಅನ್ನೋದು ಅದೊಂದು ಸ್ಪೆಷಲ್.
ಹಾಂ, ಹೊರಗಡೆ ಸ್ಕಿನ್ನು ರೆಡ್ ಬರುತ್ತೆ, ಇದ್ರ ಶೇಪೇ ಬೇರೆ, ಈ ಥರದ್ರಲ್ಲಿ ಇದು ಸ್ಪೆಷಲ್ ವೆರೈಟಿನೇ.
ಹ್ಮ್ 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 ಹ್ಮ್
ನಮ್ಮ ಮಲೆನಾಡು ಮತ್ತು ಸೌತ್ ಕೆನರಾಕ್ಕೆ ನಿಮಗೇನು ಅವಕಾಡೋದಲ್ಲಿ ಭಾಳ ಈಲ್ಡ್ ಬಂದಿದೆ ಅನ್ನೋದು ನಾನು ಇದುವರೆಗೆ ಎಲ್ಲೂ ಕೇಳಿಲ್ಲ. ನಮ್ಮ ಭಾಗಗಳಲ್ಲಿ, ನಮ್ಮ ಬಿಟ್ಟು ಭಾಗದಲ್ಲಿ ನೀವು ಮೈಸೂರು, ಬೆಂಗಳೂರು ಈ ಭಾಗದಲ್ಲಿ ಹೋದರೆ, ಹಾಸನ ಈ ಕಡೆ ಕೊಡಗು ಆ ಭಾಗದಲ್ಲಿ ಹೋದರೆ ತುಂಬ ಚೆನ್ನಾಗಿದೆ ಈಲ್ಡಿಂಗು.
ಹ್ಮ್ ಹ್ಮ್ ಹ್ಮ್
ಆದರೆ ಈ ವೆರೈಟಿ ಇಲ್ಲೇ ಈ ಥರ ಬರ್ತಾ ಇರಬೇಕಾದ್ರೆ ಇನ್ನು ಹೊರಗಡೆ ಇನ್ನೆಷ್ಟು ಬರುತ್ತೆ ಅಂತ ನಾನು ಹೇಳ್ತಾ ಇರೋದು.
ಸರ್, ಇದ್ಯಾವ ಗಿಡ ಸರ್?
ಇದಕ್ಕೆ Thailand seedless bunch red avocado ಅಂತ ಹೇಳ್ತಾರೆ.
ಇಷ್ಟುದ್ದ ಹೆಸ್ರಾ ಸರ್?
ಇದಕ್ಕೆ ಭಾಳ ಉದ್ದ ಹೆಸರು. ಇದು ಹಣ್ಣು ಕೂಡ ಉದ್ದ. ಇದು ನೋಡಿ ಇಲ್ಲಿ ಇದರದ್ದು ಕಾಯಿ ಈ ಥರ ಉದ್ದ ಶೇಪ್ ಬರುವಂಥದ್ದು.
ಹೋ ಹೋ ಹೋ
ಇದು ಆರು ಇಂಚ್ಗಿಂತ ಜಾಸ್ತಿ ಉದ್ದ ಬರ್ತದೆ.
ಹೋ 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 ಬೀಜ ಇರಲ್ಲ.
ಬೀಜ ಇರಲ್ಲ, seedless ಹೌದು, ಬಂಚು ಹೌದು. ಈ ಥರ ಬಂಚ್ಗಳಲ್ಲಿ ಬರೋದು.
ಹಾಂ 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 avocado ಅಂದರೆ ಸಿಂಗಲ್ ಸಿಂಗಲ್ಲೇ ಬರ್ತದೆ,
ಈ ಥರ ಡ ಹೌದು. ಮತ್ತು ರೆಡ್ ಇರ್ತದೆ, ಕಲರ್ ರೆಡ್.
ಕಲರ್ ರೆಡ್ ಬರ್ತದೆ.
ನಮ್ಮದು ಏನು ಮುಳುಸೌತೆಕಾಯಿ ಅಂತ ಏನು ಹೇಳ್ತಾರೆ ಆ ಥರ ಇದು ಉದ್ದ ಬರುವಂಥದ್ದು.
ಹಾಂ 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 ಹೋ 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 ಹೋ
ಇದು ತುಂಬ ಉದ್ದ ಬರುತ್ತೆ. ಇದು ಎಂಟು ಇಂಚು, ಆರರಿಂದ ಎಂಟು ಇಂಚು ಬರುವಂಥದ್ದು ಅಂಥ ವೆರೈಟಿ.
ಹಾಂ ಹಾಂ ಹಾಂ
ಇದ್ರದ್ದು ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ಮಲೆನಾಡು ಮತ್ತು ಈ ಸೌತ್ ಕೆನರಾಕ್ಕೆ ಅವಕಾಡೋಗಳು ಸ್ವಲ್ಪ ಸರ್ವೈವ್ ಆಗೋದು ಕಡಿಮೆ.
ಹೌದು ಸರ್.
ಮಳೆ ಜಾಸ್ತಿ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಫಂಗಸ್ ಜಾಸ್ತಿ.
ಹ್ಞೂ ಹ್ಞೂ
ಹಾಗಾಗಿ ಈ ವೆರೈಟಿ ಇದೆಯಲ್ಲ, ಇದು ನಾವು ನೋಡ್ದಂಗೆ ಇದು ಇವರು ಕಟಿಂಗ್ ಮಾಡಿರ್ತಾರೆ, ಒಂದು ಒಮ್ಮೊಮ್ಮೆ ಪೂರಾ ಸೌರಿರ್ತಾರೆ, ಏನೇ ಮಾಡಲಿ ಈ ಗಿಡಕ್ಕೆ ಏನೇ ನಂಜು ಆಗಿಲ್ಲ.
ಹ್ಞೂ ಓ ಹೋ ಹೋ ಹೋ
ಹ್ಞೂ ಮತ್ತೊಂದು ಇದ್ರ ಪಲ್ಪು ತುಂಬ ನಯವಾಗಿರ್ತದೆ, ಬೀಜ ಇರುವುದೇ ಇಲ್ಲ. ಮತ್ತು ಇದು ಬರುವಾಗ ಬಂಚ್ ಬಂಚ್ ರೂಪದಲ್ಲೇ ಬರೋದು, ಸಿಕ್ಕಾಪಟ್ಟೆ ಈಲ್ಡಿಂಗ್ ಇದು.
ಹಾಂ ಹಾಂ ಹಾಂ
ಇದ್ರದ್ದು ನೀವು ಮೇಲ್ಗಡೆ ನೋಡಿ, ಈಲ್ಡಿಂಗ್ ತುಂಬ ಅಂದರೂ ತುಂಬ ಇದೆ, ತುಂಬ ಈಲ್ಡಿಂಗು.
ಹೌದು ಸರ್.
ಮತ್ತು ಸೆಟ್ಟಿಂಗ್ ತುಂಬ ಚೆನ್ನಾಗಾಗತ್ತೆ ಕಾಯಿ ಇದು. ಮತ್ತು ತುಂಬ ಮಳೆ ಏರಿಯಾಕ್ಕೆ ಮಾತ್ರ ಹೇಳ್ಸಿರುವಂಥ ವೆರೈಟಿ ಇದು.
ಹ್ಞೂ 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 ಹ್ಞೂ
ಮತ್ತು ನಿಮ್ಮ ಸೀಡ್ಲೆಸ್ಸಲ್ಲಿ ರೆಡ್ ಪಲ್ಪ್ ಬರುವಂಥ, ರೆಡ್ ಬರುವಂಥದ್ದು.
ಹೌದು ರೀ, ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ, ಈ ವೆರೈಟಿ ನಮ್ಮ ಭಾಳ ಮಳೆ ಭಾಗಗಳಿಗೆ ಭಾಳ ಒಳ್ಳೆಯದಾಗುವಂಥದ್ದು. ನಿಮ್ಮ ಮೇಲ್ಭಾಗದಲ್ಲಿ ಜಾಸ್ತಿ ಇದೆ ಕಾಯಿಗಳು. ಈ ಭಾಗದಲ್ಲಿ ಇದೇನಾಗಿದೆ ಅಂದರೆ ಚಿಕ್ಕ ಕಾಯಿ ಆಗಿರೋದ್ರಿಂದ ಎಲೆ ತುಂಬ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ, ಕಾಣ್ತಾ ಇಲ್ಲ.
ಹೌದು ಸರ್. ಕಾಯಿಗಳು ಕಾಣ್ತಾ ಇಲ್ಲ. ಇಲ್ಲಿ ಮೇಲಿದಾವೆ ನೋಡ್ರಿ ಸರ್, ದೊಡ್ಡ ದೊಡ್ಡ ಕಾಯಿ.
ಹಾಂ, ಇದು ಸೇಮ್ ನಾವು ಈ ಸೌತೆಕಾಯಿ ಏನು ಹೇಳ್ತೀವಿ, ಮುಳು ಸೌತೆ ಅಂತ ನಮ್ಮಲ್ಲಿ ಹೇಳ್ತಾರೆ, ಆ ಥರ ಉದ್ದ ಬರುವಂಥದ್ದು.
ಹಾಂ
ಅಲ್ಲಿ ಸ್ವಲ್ಪ ದೊಡ್ಡ ಸೈಜಿಂದ ಆ ಕಡೆ ಒಂದು ನಾಲ್ಕು ಇಂಚು ಮೂರು ಇಂಚು ಈ ಥರದ್ದು ಆ ಭಾಗದಲ್ಲಿ ಕಾಣ್ತಾ ಇದೆ.
ಹೌದು ಸರ್.
ಇದು ನಿಮ್ಮ ಫುಲ್ ಹಣ್ಣಾದೋಗಿ ಇಡೀ ಮರ ರೆಡ್ಡಾಗಿ ಕಾಣ್ತದೆ.
ಮರನೇ ರೆಡ್ಡಾಗಿ ಕಾಣ್ತದೆ.
ಮಹಾ ಫುಲ್ ಬಂಚ್ ರೆಡ್ ಆಗಿ ಉದ್ದ ಕ ಉದ್ದ.
ಹಾಂ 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 ಹಾಂ
ಈ ಅವಕಾಡೋನ ನೀವು ಸಾಧಾರಣವಾಗಿ ಯಾವುದೇ ಮಾರ್ಕೆಟಲ್ಲಿ ಕೂಡ ನೋಡಿರ್ಲಿಕ್ಕಿಲ್ಲ. ಇದು ಉದ್ದ ಬರುವಂಥದ್ದು. ಇನ್ನೊಂದು ಬರ್ತದೆ ಝೀರೋ ತ್ರೀ ಫೋರ್ ಅಂತೇಳಿ, ಆದರೆ ಅದು ರೆಡ್ ಬರುವುದಿಲ್ಲ, ಇದು ರೆಡ್ ಬರ್ತದೆ.
ಹಾಂ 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 ರೆಡ್ಡು ಸೌತೆಕಾಯಿ ಶೇಪು.
ಮತ್ತು ಹಾಂ, ಮತ್ತು ಕಂಪ್ಲೀಟ್ seedless ಇದು,
ಹಾಂ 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 ಬೀಜನೇ ಇರಲ್ಲ.
ಏನೂ ಇರೋದಿಲ್ಲ.
ಹಾಂ ಹಾಂ.
ಸರ್, ವಿಶೇಷವಾಗಿ ಅವಕಾಡೋನಲ್ಲಿ ಕೀಪಿಂಗ್ ಕ್ವಾಲಿಟಿ ತುಂಬ ಕಮ್ಮಿ ಇರ್ತದೆ.
ಹೌದು ಹೌದು.
ಬೇಗ ಕೊಳಿತವೆ ಹಣ್ಣು.
ಹೌದು ಹೌದು.
ಇದು ಯಾವ ಥರ ಸರ್?
ಅದರಲ್ಲಿ ಇದು ನಮಗೇನು ತೊಂದರೆ ಆಗಿಲ್ಲ. ಒಂದು ವಾರಕ್ಕೆ ಹತ್ತು ದಿವಸಕ್ಕೆ ಏನು ತೊಂದರೆ ಇಲ್ಲ. ಇದು ಇದು ನಾವು ಇಟ್ಟು ನೋಡಿದ್ದೀವಿ.
ಹ್ಞೂ, ಇಡ್ಬೋದು. ಹ್ಞೂ ಹ್ಞೂ ಹ್ಞೂ
ಮೆಕ್ಸಿಕನ್ ಹ್ಯಾಸು ಒಂದು ಇವಾಗ ಅವಕಾಡೋದಲ್ಲಿ ತುಂಬ ಟ್ರೈ ಮಾಡೋದು ಕೂಡ ಮೊದಲಿಂದನೇ ಎಲ್ಲರಿಗೂ ಒಂದು ಗ್ಯಾರಂಟಿ ಇದೆ, ಮೆಕ್ಸಿಕನ್ ಹ್ಯಾಸ್ ಅಂತ ಹೇಳೋದು ತುಂಬ ಒಳ್ಳೆ ಕ್ವಾಲಿಟಿ ಅಂತೇಳಿ. ನಾವು ಅದಕ್ಕೇನು ಕಂಪೇರ್ ಮಾಡ್ಲಿಕ್ಕೆ ಬರೋದಿಲ್ಲ, ಬಟ್ ಇದ್ರದ್ದೇ ಒಂದು ಗುಣ ಇರ್ತದೆ, ಇದ್ರದ್ದೇ ಟೇಸ್ಟ್ ಇರುತ್ತೆ, ಆ ಥರ ಇರೋದ್ರಲ್ಲಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೀಡ್ಲೆಸ್ಸಲ್ಲಿ ಈಗ ನಾರ್ಮಲ್ಲಾಗಿ ಈಗ ನನ್ನ ಹತ್ರನೂ ಕೆಲವು ಸೀಡ್ಲೆಸ್ಗಳನ್ನು ಹಾಕಿದ್ದೀನಿ, ಎಲ್ಲ ಮಾಡಿದ್ದೀನಿ. ಬಟ್ ಈಗ ನಾನು ಹಾಕಿರೋದು ಎರಡು ವರ್ಷದಲ್ಲಿ ಹಾಕಿರುವಂಥದ್ದು. ನಾನು ಕಣ್ಣಾರೆ ಕಂಡಿರುವ ಸೀಡ್ಲೆಸ್ಸಲ್ಲಿ ಇದು ಒಂದನ್ನು ನೋಡಿದ್ದೀನಿ. ಅಂದರೆ ನಾನು ಈಗ ನಮ್ಮ ಆಗಲಿ ನಮ್ಮ ಸ್ನೇಹಿತರಾಗಲಿ ಬೆಳೆದಿರೋದ್ರಲ್ಲಿ ಸೀಡ್ಲೆಸ್ಸನ್ನು ಇದುವರೆಗೆ ನೋಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರೆಲ್ಲರೂ ಸಾಧಾರಣಕ್ಕೆ ನಾವೆಲ್ಲ ಹಾಕಿರೋದು ಈಗ ಎರಡು ವರ್ಷದಲ್ಲಿ ಹಾಕಿರೋದು ಅಷ್ಟೇ.
ಹ್ಞೂ
ಇದನ್ನು ನಾನು ಫಸ್ಟು ಟೈಮ್ ಇದನ್ನು ಎರಡು ವರ್ಷದ ಹಿಂದೆ ನೋಡಿರೋದು ಇದನ್ನು.
ಹಾಂ ಹಾಂ ಹಾಂ
ಮತ್ತು ಭಾಳ ಬೇಗ ಆಗ್ತದೆ, ಆದರೆ ಮಾತ್ರ ಕ ಮರದಲ್ಲಿ ಸಿಕ್ಕಾಪಟ್ಟೆ ಈಲ್ಡಿಂಗು.
ಹ್ಞೂ
ಮತ್ತು ನಮ್ಮಲ್ಲಿ ಒಂದು ಆಗ್ತದೆ, ಸ್ವಲ್ಪ ಬಂದವಾಗ ಡ್ರಾಪಿಂಗ್ ಜಾಸ್ತಿ ಇರ್ತದೆ. ಈ ಮರದಲ್ಲಿ ನೋಡಿ ಒಂದು ಮಿಡಿ ಕೂಡ ಡ್ರಾಪಿಂಗ್ ಇಲ್ಲ, ಇದರಲ್ಲಿ ಡ್ರಾಪಿಂಗ್ ಇಲ್ಲ.
ಡ್ರಾಪಿಂಗ್ ಆಗಿಲ್ಲ ಆಗಿಲ್ಲ.
ನಾವೆಲ್ಲದನ್ನೂ ಮಾಡಬೇಕಾದ್ರೆ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗತ್ತೆ, ಯಾವುದು ಎಷ್ಟು ಪ್ರಮಾಣ ಡ್ರಾಪಿಂಗ್ ಆಗುತ್ತೆ, ಇದು ಹೂವು ಎಷ್ಟು ಪ್ರಮಾಣ ಸೆಟ್ ಆಗುತ್ತೆ ಈ ಥರದಲ್ಲಿ.
ಹ್ಞೂ
ಇದರಲ್ಲಿ ನನಗೆ ಎಲ್ಲದೂ ಪರವಾಗಿಲ್ಲ, ಒಳ್ಳೆ ಇದೆ. ಮತ್ತು ಈ ಮರಕ್ಕೆ ತಕ್ಕಂತೆ ಹಿಡಿದೆ. ಇವ್ರು ನೆಡಬೇಕಾದ್ರೆ ಒಂದೇ ಗುಂಡಿ ಒಳಗಡೆ ಎರಡು ವೆರೈಟಿ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದರಿಂದ ಒಂದರದ್ದು ಸ್ವಲ್ಪ ನೆರಳು ಜಾಸ್ತಿ ಆಗ್ಬೋದು, ಕಡಿಮೆ ಇರ್ಬೋದು, ಈ ಥರ ಆಗ್ಬೋದು.
ಹ್ಞೂ ಹ್ಞೂ
ಏನೇ ಆದರೂ ಈ ಮರದಲ್ಲಿ ಈಲ್ಡಿನ ಪ್ರಮಾಣ ಕಡಿಮೆ ಇಲ್ಲ.
ಹ್ಞೂ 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 ಸರ್ ಸರ್ ಇದ್ರದ್ದು ಸೈಜು ವೇಟ್ ಏನು ಬರ್ತದೆ ಸರ್ ಕಾಯಿದು ಒಂದೊಂದು ಕಾಯಿ?
ಹಾಗಾಗಿ ಇದು ವೆಯ್ಟ್ ಇದ್ರದ್ದು ನಿಖರವಾಗಿ ಹೇಳಕ್ಕೆ ಬರಲ್ಲ, ಇನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ವರೆಗೆ ಬರುತ್ತೆ.
ನಾನ್ನೂರು ಗ್ರಾಮ್ವರೆಗೂ ಬರುತ್ತೆ.
ಹಾಂ, ಅಷ್ಟರವರೆಗೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇಂತಿಷ್ಟು ಅಂತ ಅಂದರೆ ಕೆ ಜಿ ಈ ಥರ ಎಲ್ಲ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಬೀಜ ಇಲ್ಲದೆ ಇರೋದ್ರಿಂದ ನಿಮ್ಗೆ ಅಷ್ಟು ಭಾಗನೂ ಪಲ್ಪ್ ತಿನ್ನಿರ್ತದೆ.
ಎಷ್ಟು ಬರ್ತದೆ ಅಷ್ಟನ್ನು ತಿನ್ನೋಕ್ಕೆ.
ಹಾಂ, ಒಂದು ಸಣ್ಣ ಲೈನ್ ಥರ ಗ್ಯಾಪ್ ಇರತ್ತೆ ಬಿಟ್ಟರೆ ಒಂದು ಸೀಡಿನ ಒಂದು ಇದು ಕೂಡ ಇರಲ್ಲ ಅದರಲ್ಲಿ.
ಹಾಂ ಸರ್, ಇದು ಇಲ್ಲಿ ಶೇಡಲ್ಲಿ ಬೆಳೆದಿದ್ದಾರೆ, ಅದರಲ್ಲಿ ಇದು ಕೋಸ್ಟಲ್ ಏರಿಯಾ, ಬೇರೆ ಏರಿಯಾದಲ್ಲೂ ಆಗುತ್ತೆ. ಯಾಕಂದರೆ ಹಾಂ
ಹಾಂ, ಒಂದು ಹೇಳ್ತೀನಿ, avocado ನಿಮಗೆ ತುಂಬ ನಮಗೆ ಕೆಲವು ಭಾಗದಲ್ಲಿ ತುಂಬ ಚೆನ್ನಾಗಿದೆ. ನಮಗೇನು ನಾನು ಹೇಳಬೇಕಂದ್ರೆ ನಮ್ಮ ಹತ್ರ ತುಂಬ ವೆರೈಟಿ ಅವಕಾಡೋಗಳನ್ನು ನಾವೆಲ್ಲ ಟ್ರೈ ಮಾಡಿದ್ವಿ.
ಹ್ಞೂ
ನಮ್ಮ ಮಲೆನಾಡು ಮತ್ತು ಸೌತ್ ಕೆನರಾಕ್ಕೆ ನಿಮಗೇನು ಅವಕಾಡೋದಲ್ಲಿ ಭಾಳ ಈಲ್ಡ್ ಬಂದಿದೆ ಅನ್ನೋದು ನಾನು ಇದುವರೆಗೆ ಎಲ್ಲೂ ಕೇಳಿಲ್ಲ ನಮ್ಮ ಭಾಗಗಳಲ್ಲಿ.
ಹ್ಞೂ ಹ್ಞೂ
ನಮ್ಮ ಬಿಟ್ಟು ಭಾಗದಲ್ಲಿ ನೀವು ಮೈಸೂರು, ಬೆಂಗಳೂರು ಈ ಭಾಗದಲ್ಲಿ ಹೋದರೆ, ಹಾಸನ ಈ ಕಡೆ ಕೊಡಗು ಆ ಭಾಗದಲ್ಲಿ ಹೋದರೆ ತುಂಬ ಚೆನ್ನಾಗಿದೆ ಈಲ್ಡಿಂಗು.
ಹ್ಞೂ
ಆದರೆ ಈ ವೆರೈಟಿ ಇಲ್ಲೇ ಈ ಥರ ಬರ್ತಾ ಇರಬೇಕಾದ್ರೆ ಇನ್ನು ಹೊರಗಡೆ ಇನ್ನೆಷ್ಟು ಬರುತ್ತೆ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ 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 ಹ್ಞೂ
ಇದು ನಮಗೆ ಏನೋ ಸೂಕ್ತವಾದ ಪ್ರದೇಶ ಅಲ್ಲ, ಮೊದಲು ಪರವಾಗಿರಲಿಲ್ಲ. ಈಗ ನಮ್ಮ ನೂರಿಪ್ಪತ್ತು, ನೂರ ನಲ್ವತ್ತು, ನೂರ ಅರವತ್ತು ಇಂಚ್ ಮಳೆಗೆ ಯಾವಾಗ ಹೋಯ್ತೋ ಈ ಥರದ್ದು ಸೂಕ್ಷ್ಮ ಗಿಡಗಳು ನಮ್ಮ ಕಡೆ ಬೆಳೆಸ್ಕೊಳ್ಳಿಕ್ಕಾಗಲ್ಲ.
ಹಾಂ
ಅಂತಲ್ಲೇ ಈ ಪ್ರಮಾಣದಲ್ಲಿ ಈಲ್ಡಿಂಗ್ ಇರಬೇಕಾದ್ರೆ ಮ ಅವಕಾಡೋನೇ ಒಳ್ಳೆ ಬೆಳೀತಿರುವ ಏರಿಯಾದಲ್ಲಿ ಯಾವ ಥರ ಬರ್ಬೋದು ಅಂತ ನೀವೇ ಅಂದ್ಕೊಳ್ಳಿ. ಆದರೆ ಈಗ ಎರಡು ವರ್ಷದಲ್ಲಿ ಸ್ವಲ್ಪ ಜನ ಇದೇ ಗಿಡದ್ದು ಕಲೆಕ್ಟ್ ಮಾಡಿದ್ದಾರೆ, ಇದೇ ಗಿಡದ್ದು ಲೇಯರ್ ಗಿಡಗಳನ್ನು ಮಾಡಿಸಿರೋದು, ಗ್ರಾಫ್ಟಿಂಗ್ ಗಿಡ ಮಾಡಿದ್ನ ಕಲೆಕ್ಟ್ ಮಾಡಿ ಹಾಕಿದ್ದಾರೆ.
ಹ್ಞೂ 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 ಹ್ಞೂ
ಅವರಲ್ಲಿ ಯಾರಿಗಾದರೂ ಬಂದಿರ್ಬೋದು. ಯಾಕೆಂದರೆ ಇವ್ರು ಮೊದಲನೇ ಟೈಮಲ್ಲಿ ಈಗ ಎರಡು ವರ್ಷದ ಹಿಂದೆನೇ ಮಾಡಿದ್ದಾರೆ, ಈ ಗಿಡನ ರೆಡಿ ಮಾಡಿ ಹಾಕಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಯಾರಿಗಾದರೂ ಬಂದಿರ್ಬೋದು. ಬಂದಿದ್ರೆ ತುಂಬ ಚೆನ್ನಾಗಿ ಈಲ್ಡ್ ಬರುತ್ತೆ. ಮತ್ತು ಇದ್ರದ್ದೊಂದು ವಿಶೇಷತೆ ಉಂಟು, ಇದು ಭಾಳ ಫಾಸ್ಟ್ ಗ್ರೋತ್ ಆಗ್ತದೆ.
ಹ್ಞೂ ಹ್ಞೂ
ಇದು ನೆಟ್ಟು ಇವರು ನಮ್ಮ ಸ್ನೇಹಿತರು ಇಲ್ಲಿದ್ದಾರಲ್ಲ, ನೆಟ್ಟು ಆರು ತಿಂಗಳಿಗೆ ದೊಡ್ಡ ಮರ ಮಾಡಿಬಿಟ್ಟಿದ್ದಾರೆ, ಅಷ್ಟು ಫಾಸ್ಟ್ ಗ್ರೋತ್ ಇದೆ.
ಓಹೋ ಹೋ. ಎಷ್ಟು ನೆಟ್ ಎಷ್ಟು ವರ್ಷಕ್ಕೆ ಹಣ್ಣು ಬರ್ತದೆ?
ಇದು ಎರಡನೇ ವರ್ಷದಲ್ಲಿ ನಿಮ್ಗೊಂದು ನಾಲ್ಕಾರು ಕಾಯಿನ ನೋಡ್ಬೋದು. ಒಂದು ಮೂರರಿಂದ ನಾಲ್ಕು ವರ್ಷದ ನಂತರ ಒಳ್ಳೆ ಈಲ್ಡಿಂಗ್ಗೆ ಬರ್ತದೆ, ಬರುತ್ತೆ.
ಹ್ಞೂ. ಫುಲ್ ಈಲ್ಡಿಂಗ್ ಬರ್ಬೇಕಂದ್ರೆ ಮೂರರಿಂದ ನಾಲ್ಕು ವರ್ಷ.
ಇದ್ರದ್ದು ಯಾವುದೇ ಕ್ರಮಗಳಲ್ಲೂ ವ್ಯತ್ಯಾಸ ಇಲ್ಲ ನಾನು ನೋಡ್ದಂಗೆ, ಎಲ್ಲದೂ avocado ಬಂದಂಗೆ ಬರುತ್ತೆ.
ಹ್ಞೂ ಹ್ಞೂ
ಇದ್ರ ಶೇಪಲ್ಲಿ ಮತ್ತು ಇದ್ರ ಈಲ್ಡಿಂಗು ಮತ್ತು ಈಲ್ಡಿಂಗ್ ಇಟ್ಕೊಳ್ಳುವ ಕೆಪಾಸಿಟಿ ಎಲ್ಲವೂ ಜಾಸ್ತಿ ಇದೆ ಇದಕ್ಕೆ.
ಹ್ಞೂ ಹಾಂ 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 ಹಾಂ
ಹಾಗಾಗಿ ಮತ್ತು ನಿಮಗೆ ನಾನು ಹೇಳಿದಲ್ಲ, avocado ಸೀಡ್ಲೆಸ್ ಸುಮಾರು ಇದ್ದಾವೆ, ನಾನು ಕೇಳಿದ್ದೀನಿ, ಬಟ್ ನಾನು ನೆಟ್ಕೊಂಡಿದ್ದೀನಿ.
ಹ್ಞೂ
ಅಂದ್ರೆ ನಾವೆಲ್ಲ ನೆಟ್ಟಿರೋದು ಈಗ ಎರಡು ವರ್ಷದಲ್ಲಿ ನೆಟ್ಟಿರೋದ್ರಿಂದ ನಮ್ಗೆ ಯಾರಿಗೂ ಹೊಸದು ವೆರೈಟಿ ಬಂದಿಲ್ಲ, ಇದು avocado ಆಗಿಲ್ಲ ಸೀಡ್ಲೆಸ್ಸಲ್ಲಿ.
ಹ್ಞೂ ಹ್ಞೂ
ಈಗ ಆದಮೇಲೆ ಗೊತ್ತಾಗಬೇಕು. ಆದರೂ ನಾನು ನೋಡಿರೋದು ಇದು ಒಂದೇ ವೆರೈಟಿನಲ್ಲಿ ಇದುವರೆಗೆ ಆಗಿದೆ ಅಂತ ಹೇಳಿ ಆ ಥರದಲ್ಲಿ ನಾನು ಹೇಳಿದ್ದು.
ಹ್ಞೂ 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 ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ, ಇದು ನಾನು ತಿಂದಿದ್ದೀನಿ ಇದನ್ನು ಎರಡು ವರ್ಷ.
ಬೇವಿನ ಬೀಜಗಳು ನೋಡ್ದಂಗೆ ಆಗ್ತದೆ ಈಗ ಚಿಕ್ಕ ಚಿಕ್ಕವು.
ಹೌದು ಹೌದು, ಉದ್ದಕಾಯಿ ನಮ್ಗೆ ಫಸ್ಟ್ ಬಂದವಾಗ ಇದನ್ನು ನೋಡಿ ಆಶ್ಚರ್ಯ, ನಮ್ಗೆ ಈ ಥರದ್ದೊಂದು ಅವಕಾಡೋನು ಉಂಟಾ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಸೀಡ್ಲೆಸ್ ಅಂತ ಆ್ಯಕ್ಚುಲಿ ಅದು ಸೀಡ್ಲೆಸ್ ಅಂತ ಅವರಿಗೂ ಗೊತ್ತಿಲ್ಲ, ನೆಟ್ಕೊಂಡಿದ್ರು.
ಹ್ಞೂ
ಒಂದು ಕಾಯಿ ಬಂದು ಅದು ಹಣ್ಣಾಗಿ ಕಟ್ ಮಾಡಿದವಾಗಲೇ ಅದು ಸೀಡ್ಲೆಸ್ ಅಂತೇಳಿ ಗೊತ್ತಾಗಿದ್ದು.
ಗೊತ್ತಾಗಿದ್ದು.
ಆಮೇಲಿಂದ ಎರಡು ವರ್ಷದಿಂದ ಅವ್ರಿಗೆ ನಿರಂತರವಾಗಿ ಫಸಲಿದೆ, ಈಗ ಮೂರನೇ ವರ್ಷನೂ ಇದೆ, ಯಾವುದೇ ಬದಲಾವಣೆ ಇಲ್ಲ.
ರುಚಿ ಯಾವ ಥರ ಇರುತ್ತೆ ಸರ್?
ರುಚಿಯಲ್ಲಿ ನನಗೆ ಅಂದರೆ ಈಗ ನಿಮಗೆಲ್ಲ ಅವಕಾಡೋನಲ್ಲೂ ಒಂದು ಸ್ವಲ್ಪ ಇದಿರುತ್ತೆ, ನಾವು ನಯವಾಗಿರುತ್ತೆ ಅಂತ ಹೇಳೋದ್ರಲ್ಲಿ ನಾನು ನೋಡಿದಾಗ ಇದು ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಮತ್ತು ಯಾವುದಕ್ಕೂ ಈ ಅವಕಾಡೋದಲ್ಲಿ ಇದರಲ್ಲಿ ಯಾವುದೋ ಡಿಫ್ರೆಂಟ್ ಆಗಿ ಇದರಲ್ಲಿ ಏನು ಸ್ಪೆಷಲಾಗಿ ಉಂಟು ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಞೂ
ಇದ್ರದ್ದು ಲುಕ್ಕು ಸ್ಪೆಷಲು, ಸೀಡ್ ಇಲ್ಲ ಅನ್ನೋ ಸ್ಪೆಷಲು, ಈ ಮಳೆನಲ್ಲಿ ಬರ್ತದೆ, ಇಂಥ ಒಳ್ಳೆ ಜಾಗಗಳಲ್ಲಿ ಸರ್ವೈವ್ ಆಗುತ್ತೆ ಅನ್ನೋದು ಈ ಥರದ್ದು ಇದ್ರ ಸ್ಪೆಷಾಲಿಟಿ.
ಮತ್ತು ಕಲರ್ ರೆಡ್ ಬರುತ್ತೆ ಅನ್ನೋದು ಅದೊಂದು ಸ್ಪೆಷಲ್.
ಹಾಂ, ಹೊರಗಡೆ ಸ್ಕಿನ್ನು ರೆಡ್ ಬರುತ್ತೆ, ಇದ್ರ ಶೇಪೇ ಬೇರೆ, ಈ ಥರದ್ರಲ್ಲಿ ಇದು ಸ್ಪೆಷಲ್ ವೆರೈಟಿನೇ.
ಹ್ಞೂ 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 ಸೌತೆಕಾಯಿ ಶೇಪು.
ಹೌದು ಹೌದು ಹೌದು. ಸೀಡ್ಲೆಸ್ಸಲ್ಲಿ ರೆಡ್ಡೇ ಬಂದಿದ್ದು ಅಂತೆಲ್ಲ ಹೇಳ್ತಾರೆ, ಸೀಡ್ಲೆಸ್ಸಲ್ಲಿ ಗ್ರೀನ್ ಇಲ್ಲ ಅಂತ ಹೇಳಿ ನಮಗೆ ಗೊತ್ತಿಲ್ಲ ಇದುವರೆಗೆ.
ಹ್ಞೂ
ನಾನು ನೋಡಿರೋದು ಅದೇ ಹೇಳಿದ್ನಲ್ಲ, ಏಕೈಕ ಮರ ನೋಡಿರೋದು ಕಾಯಿ ಬಂದಿರೋದು.
ಹ್ಞೂ
ಇದುವರೆಗೆ ಯಾರಿಗೆ ಬಂದಿದ್ರು ಕೆಲವ್ರು ಹೇಳಿರ ಕೆಲವ್ರು ಹೇಳಿರಲ್ಲ, ಗೊತ್ತಿಲ್ಲ ನನಗೆ.
ಹೌದು ಹೌದು.
ಅಂದರೆ ಈ ನಮ್ಮ ಭಾಗದಲ್ಲಿ avocado ಜಾಸ್ತಿ ಬೆಳೀದೇ ಇರೋದ್ರಿಂದ ಬೇರೆ ಎಲ್ಲ ಆಗಿದೆ ಅಂತೇಳಿ ನಮಗೆ ಗೊತ್ತಿರಲ್ಲ.
ಮುಂದಿನ ದಿನದಲ್ಲಿ ಇದು ಕಮರ್ಷಿಯಲ್ ಆಗ್ಬೋದು ಅಂತೀರಿ?
ಕಮರ್ಷಿಯಲ್ ಆಗಿ ಅಲ್ಲ ಹಾಕಿದ್ದಾರೆ. ಇದೇ ಮರದಿಂದ ನಾನು ತುಂಬ ಜನ ನೋಡಿದ್ದೀನಿ, ತೊಗೊಂಡೋಗಿ ಹಾಕಿದ್ದಾರೆ. ಕೆಲವು ಯಾರು ಕಮರ್ಷಿಯಲ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಮಾಡಿದರೆ ಅವರಿಗೆ ಈಲ್ಡ್ ಗೊತ್ತಿರತ್ತೆ. ಅಂದರೆ ಈಗ ಇದು ಮೊದಲನೇ ವರ್ಷದಲ್ಲಿ ಮಾಡಿದವರು ಇದ್ದಾರೆ, ಅಥವಾ seedless avocado ಮೊದಲು ನೆಟ್ಟವರು ಇದ್ದಾರೆ, ಇವ್ರು ನೆಟ್ಟಿರೋ ಟೈಮಲ್ಲಿ ನೆಟ್ಟವರು ಇರ್ಬೋದು.
ಹ್ಞೂ
ಆದರೆ ಯಾರ ಹತ್ರ ಬರ್ತಾ ಇದೆ, ಯಾರು ನಮಗೆ ಕಾಂಟ್ಯಾಕ್ಟಿಗೆ ಬಂದಿಲ್ಲ, ಹಾಗಾಗಿ ನಮ್ಗೆ ಗೊತ್ತಿಲ್ಲ ಯಾವ ಥರ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ನೋಡಿರೋದು ಮಳೆ ಏರಿಯಾದ ವ್ಯಾಪ್ತಿಯಲ್ಲಿ ಇದೊಂದೇ ಮರ ಸಿಕ್ಕಿದ್ದು ನಮಗೆ ಕಾಯಿ ಬಂದಿದ್ದು, ಹಾಗಾಗಿ ಅದರಲ್ಲಿ ಇದು ಪರವಾಗಿಲ್ಲ ಅಂತ ಮಾಡಿದ್ದೀವಿ ಅಷ್ಟೇ.
ಹ್ಞೂ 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 ಈಗ ಮಾರ್ಕೆಟಿಂಗ್ ಎಲ್ಲ ಇದೆ ಏನು ಸರ್ ಇದಕ್ಕೆ?
ಅವಕಾಡೋಗೆ ಇದುವರೆಗೆ ನಿಮಗೆ ಸಣ್ಣ ಸಣ್ಣದು ಅಂಗಡಿಯವರು ತಗೋತಾರೆ. ಈಗ ಯಾಕೆ ಕೀತ್ಲೆ ಮುಸುಂಬೆ ಹಣ್ಣು ಹೇಗೆ ಮಾರ್ತಾ ಇದ್ದಾರೆ, ಆ್ಯಪಲ್ಲು ಈ ಥರದ ಹಣ್ಣುಗಳನ್ನು ಹೇಗೆ ಎಲ್ಲರೂ ಮಾರ್ತಾ ಇದ್ದಾರೆ, ಅದೇ ಥರ ಅವಕಾಡೋನ್ನು ಎಲ್ಲ ಕಡೆನೂ ಪರ್ಚೇಸ್ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ರೇಟ್ಗಳಲ್ಲಿ ಡಿಫ್ರೆನ್ಸ್ ಇರ್ಬೋದು ಆ ಥರದಲ್ಲಿ.
ಹಾಂ ಮಾರಾಟ ಮಾಡ್ತಾ ಇದ್ದಾರೆ. ಹಾಂ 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 ಹಾಂ.
ಅದಕ್ಕೆ ಅವಕಾಡೋಗೆ ಇದುವರೆಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ.